ಒಡನೆ ತಾಗಲ ಸಿಂಹಕ್ಕೆ ಅಜಿತಂಜಯ ಮುನಿವಾಣಿಯ ಮಂತ್ರದಂಡದೊಲು ಕರಗಿ ಹೋಯಿತದರ ಸಿಂಹ ಪ್ರವೃತ್ತಿಯು ಬಿಸಿಲಿಗೊಡ್ಡಿದ ಇಬ್ಬನಿಯೋ ಹನಿಯೊಲು ತೋರತೊಡಗಿದಕ್ಕೆ. ಸ್ಪಷ್ಟವಾಗಿ ತನ್ನ ಪೂರ್ವ ಜನ್ಮಗಳು ಕನ್ನಡಿಯಲ್ಲಿನ ಪ್ರತಿಬಿಂಬಗಳಲು ಅಂತೆ ಅರಿವಾಗಿ ಆತ್ಮವಾಣಿಯು ತೆರೆಯಿತಿದರ ಜ್ಞಾನ ನೇತ್ರಗಳು ಒಡನೆ ಪಡುತ್ತ ಪಶ್ಚಾತ್ತಾಪವನು ತನ್ನ ಪೂರ್ವ ಕೃತ್ಯಗಳಿಗಾಗಿ ಹೊಂದಿಕೃತ ಸಂಕಲ್ಪವನು ತನ್ನ ಉತ್ಥಾನಕ್ಕಾಗಿ ಅಲ್ಲಾಡಿಸುತ್ತ ಬಾಲವನು ವಿನಯದಲ್ಲಿ ಮಣಿಥಾ ಸಿಂಹವು ಮುನಿವರ್ಯರ ಪದತಲದಿ ಶಿರಭಾಗಿ. ಕಂಡದನು ಕಡುನೊಂದು ಮನ ಕರಗಿ ಎಂದರಾಚಾರ್ಯರು ಸಂತೈಸುವಂತೆ ಆನಂದ ಜೀವವನು. ಆಸನ್ನ ಭವ್ಯನೇ ವ್ಯಾಕುಲಗೊಳ್ಳದಿರು ನೀನು, ಹೊಂದಿಹುದು ಅನಂತ ಜ್ಞಾನ ಅಗಾಧ ಶಕ್ತಿಯನು ನಿನ್ನಾತ್ಮವು ಸಾಧ್ಯವಿಹುದು ಉದ್ಧಾರವು ನಿನಗೆ. ತ್ಯಜಿಸಿ ಸಂಪೂರ್ಣವಾಗಿ ಹಿಂಸೆಯನ್ನು ಆಚರಿಸಿದರೆ ಅಹಿಂಸೆಯನ್ನು ಹೇಳಿಹರ ಶ್ರೀಧರ ತೀರ್ಥಂಕರರು ಕುರಿತು ನಿನ್ನನು ಆಗುವೆಯೆಂದು ನೀನೀ ಭರತ ಕ್ಷೇತ್ರದ ಅಂತಿಮ ತೀರ್ಥಂಕರನಾಗಿ ಆ ನಿನ್ನ 10ನೇ ಜನ್ಮದಲ್ಲಿ ಎಂದು. ಆ ಹಿಂಸಾ ಪ್ರವೃತ್ತಿಯನ್ನು ನೀನು ಜ್ಞಾಪಿಸಿಕೋ ಎನ್ನುತ್ತಿದ್ದಾರೆ. ನಿನ್ನ ಒಳ್ಳೆಯ ಸಂಕಲ್ಪಗಳನ್ನು ಕೂಡ ನೀನು ಜ್ಞಾಪಿಸಿಕೋ ಎನ್ನುತ್ತಿದ್ದಾರೆ. ಹೀಗೆ ಅಜಿತಂಜಯ ಮುನಿವಾಣಿ ಮಂತ್ರದಂಡದ ಹಾಗೆ ಇಲ್ಲಿ ಕೆಲಸ ಮಾಡ್ತಾ ಇದೆಯಾ ಸಿಂಹಕ್ಕೆ. ಆ ಸಿಂಹ ಪ್ರವೃತ್ತಿಯು ಬಿಸಿಲಿಗೊಡ್ಡಿದ ಇಬ್ಬನಿಯ ಹನಿಯಲ್ಲಿ, ಆ ಇಬ್ಬನಿ ಹನಿ ಬಿಸಿಲು ಬಂದಾಗ ಹೇಗೆ ಇಬ್ಬನಿ ಕರಗುತ್ತೋ ಹಾಗೆ ಇದಕ್ಕೂ ಕೂಡ ಕರಗ್ತಾ ಇದೆ. ತನ್ನ ಪೂರ್ವ ಜನ್ಮಗಳನ್ನು ಕನ್ನಡಿಯಲ್ಲಿ ಪ್ರತಿಬಿಂಬ ಕಂಡ ಹಾಗೆ ಕಾಣ್ತಾ ಇದೆಯಂತೆ ಆ ಸಿಂಹ.
ಹೀಗೆ ಆತ್ಮವಾಣಿ ಅದಕ್ಕೆ ತೆರೆಯಿತು, ಅದರ ಜ್ಞಾನ ನೇತ್ರಗಳು ಕೂಡ ಓಪನ್ ಆಯಿತು. ಕೊಡನೆ ಪಶ್ಚಾತ್ತಾಪ ಪಡಿತು ತನ್ನ ಪೂರ್ವ ಜನ್ಮದ ಕೃತ್ಯಗಳಿಗಾಗಿ. ಹಾಗೆ ಸಂಕಲ್ಪವನ್ನು ಮಾಡ್ತು, ಕೃತ ಸಂಕಲ್ಪ, ಕೃತಾಕಾರಿತ ಅನುಮೋದಿತ. ತನ್ನ ಉತ್ಥಾನಕ್ಕಾಗಿ ತನ್ನ ಬಾಲವನ್ನು ಆ ಸಿಂಹ ಅಲ್ಲಾಡಿಸ್ತಾ ಇದೆಯಂತೆ ವಿನಯದಲ್ಲಿ ಮಣಿಯುತ್ತ. ಆ ಸಿಂಹ ಮುನಿವರ್ಯರ ಪಾದಕಮಲಗಳಿಗೆ ಶಿರಬಾಗ್ತಂತೆ. ಅದನ್ನು ಕಂಡು ನೊಂದು ಮನಕರಗಿ ಆಚಾರ್ಯರು ಸಂತೈಸ್ತರಂತೆ ಆ ನೊಂದ ಸಿಂಹದ ಜೀವವನ್ನ. ಆಸನ್ನ ಭವ್ಯನೇ, ನೀನು ವ್ಯಾಕುಲಕ್ಕೆ ಒಳಗಾಗಬೇಡ. ನೀನು ಅನಂತ ಜ್ಞಾನ ಅಗಾಧ ಶಕ್ತಿಯನ್ನು ನಿನ್ನ ಆತ್ಮ ಹೊಂದಿದೆ, ಸಾಧ್ಯ ಇದೆ. ಈ ಉದ್ಧಾರವನ್ನು ನೀನು, ಆತ್ಮೋದ್ಧಾರವನ್ನು ನೀನು ಮಾಡಿಕೊಳ್ಬೇಕು. ಆದ್ದರಿಂದ ನೀನು ಹಿಂಸೆಯನ್ನು ತ್ಯಾಗ ಮಾಡಪ್ಪ, ಅಹಿಂಸೆಯನ್ನು ಆಚರಿಸು. ಹೇಳಿ ಹರ ಶ್ರೀಧರ ತೀರ್ಥಂಕರ್ ನಿನ್ನನ್ನು ಕುರಿತು ಹೇಳಿದ್ದಾರೆ, ನೀನು ಭರತ ಕ್ಷೇತ್ರದ ವರ್ತಮಾನ ಕಾಲದ ಅಂತಿಮ ತೀರ್ಥಂಕರನಾಗ್ತೀಯ ಈ ನಿನ್ನ 10ನೇ ಜನ್ಮದಲ್ಲಿ ಎಂದು ಹೇಳಿದ್ದಾರೆ. ಅದನ್ನು ನೆನಪಿನಲ್ಲಿ ಇಟ್ಟಿಕೋ ಎಂದು ಹೇಳಿದರು. ಅಬ್ಬಬ್ಬಾ, ದೀಕ್ಷಾ ಕಲ್ಯಾಣ ಸಂಪುಟದ ಮಹಾವೀರ ಮಹಾವೀರ ದರ್ಶನದಲ್ಲಿ ಆ ಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಹೇಳಿರುವ ರೀತಿ ಅತ್ಯಂತ ಮನೋಜ್ಞ. ನಮಸ್ಕಾರ.